ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮ್ಮನ್ನೆಲ್ಲ ಸಂತೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಗೊತ್ತಾ? surathkal santhe. surathkal santhe ಹೇಗಿದೆ ಅಂತ ನೋಡ್ಕೊಂಡು ಬರೋಣವಾ? ಯೂಶ್ವಲ್ ಆಗಿ ನೀವೆಲ್ಲ ನಿಮ್ಮೂರಲ್ಲಿ ಸಂತೆಗೆ ಹೋಗಿ ಹೋಗ್ತೀರಾ ಅಂದ್ಕೊಂಡಿದ್ದೇನೆ. ಯಾಕಂದರೆ ತರಕಾರಿಗಳು, ಹಣ್ಣುಗಳು ಎಲ್ಲನೂ ಯಥೇಚ್ಛವಾಗಿ ಸಿಗತ್ತೆ, ಯಾವ್ದು ಬೇಕಾದ್ರೂ ಕೊಂಡ್ಕೋಬೋದು. ಯಾಕಂದರೆ ಯೂಶ್ವಲ್ಲಾಗಿ ಅಂಗಡಿಗಳಲ್ಲಿ ಇರೋ ರೇಟ್ಗಿಂತ ಸ್ವಲ್ಪ ಕಮ್ಮಿನೇ ಇರುತ್ತೆ. ಮತ್ತು ಕೆಲವೊಂದು ಅಂಗಡಿಗಳಲ್ಲಿ ಅಂದರೆ ಬಾಕಿ ವೀಕ್ ಡೇಸಲ್ಲಿ ಏನಿರುತ್ತೆ ನೋಡಿ, ಆ ಅಂಗಡಿಗಳಲ್ಲಿ ಸ್ವಲ್ಪ ಲಿಮಿಟೇಷನ್ ಇರುತ್ತೆ. ಕೆಲವೊಂದು ತರಕಾರಿಗಳು, ಹಣ್ಣುಗಳು ಸಿಕ್ಕಿರಲ್ಲ. ಹಾಗಾಗಿ ಎಲ್ಲರೂ ಕೂಡ ಸಂತೆಗೆ ಹೋಗ್ತಾರೆ. ಯಾಕಂದರೆ ಏನು ಬೇಕಾದರೂ ಅದನ್ನು ನಾವು ಕೊಂಡ್ಕೊಂಡು ತರ್ಬೋದು. ಅದಕ್ಕೋಸ್ಕರ ವಾರಕ್ಕೊಂದಿನ ಎಲ್ಲ ಊರುಗಳಲ್ಲೂ ಸಂತೆ ಮಾಡೇ ಮಾಡ್ತಾರೆ ಅಲ್ವಾ. ಹಾಗೆ ನಾನಿವತ್ತು surathkal ಸಂತೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ನಮ್ಮೂರು ಸಂತೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ, ಓಕೆನಾ? surathkal ಸಂತೆಗೆ ಹೋಗ್ತಾ ಇದ್ದೀವಿ ಈಗ. ರಸ್ತೆ ಉದ್ದಕ್ಕೂ ಎಲ್ಲ ಕಡೆನೂ ಅಂಗಡಿಗಳೇ ಅಂಗಡಿಗಳು, ತರಕಾರಿ, ಹಣ್ಣುಗಳು ಮತ್ತು ಹೂವಿನ ಗಿಡಗಳು, ಚಿಕ್ಕ ಚಿಕ್ಕ ಗಿಡಗಳನ್ನು ಇಟ್ಕೊಂಡಿರ್ತಾರಲ್ವ, ಹೂವು ಅದು ಇದು ಹಣ್ಣಿಂದು ಎಲ್ಲನೂ ಒನ್ ಬೈ ಒನ್ ಕಾಣ್ತಾ ಇದೆ ನೋಡಿ. ಉದ್ದಕ್ಕೂ ನೋಡ್ಕೊಂಡು ಹೋಗ್ತಾ ಇದ್ದೇನೆ, ನೀವು ಕೂಡ ನನ್ನೊಟ್ಟಿಗೆ ಬನ್ನಿ. ನೋಡಿ, ಚಿಕ್ಕ ಚಿಕ್ಕ ಗಿಡಗಳ ಅಂಗಡಿ, ಯಾವ್ದು ಬೇಕು ಅದನ್ನು ನೀವು ಆರಿಸ್ಕೋಬೋದು. ಹಾಗೆ ಇನ್ನು ಸ್ಟಾರ್ಟ್ ಆಗ್ತಾ ಇದೆ ನೋಡಿ ಸಂತೆ, ತುಂಬ ಉದ್ದಕ್ಕೂ ಇದೆ. ಇದು ಮತ್ತೊಂದು ಕಡೆ ರಸ್ತೆಯಲ್ಲಿ ರಾಶಿ ರಾಶಿ ತರಕಾರಿಗಳನ್ನು ಹಾಕ್ಕೊಂಡಿದ್ದಾರೆ. ಎಷ್ಟು ಖುಷಿಯಾಗತ್ತೆ ನೋಡೋಕ್ಕೆ, ಕಣ್ಣಿಗೆ ತಂಪು. ತುಂಬ ಹಣ್ಣುಗಳು ತರಕಾರಿಗಳು ನೋಡೋದಕ್ಕೆ ಖುಷಿ ಅಲ್ವಾ. ಹಾಗೇ ಜನರೆಲ್ಲ ಅಲ್ಲಿ ಇಲ್ಲಿ ನಿಂತಿದ್ದಾರೆ, ಹೋಗ್ತಾ ಇದ್ದಾರೆ, ಖರೀದಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ವಾ. ನನಗೆ ಸ್ವಲ್ಪ ಮೆಂತ್ಯ ಸೊಪ್ಪೆಲ್ಲ ಬೇಕಿತ್ತು, ಹಾಗೆ ಸೊಪ್ಪಿನ ಅಂಗಡಿಗೆ ಬಂದಿದ್ದೇನೆ ನೋಡಿ. ಎಷ್ಟೆಲ್ಲ ಸೊಪ್ಪುಗಳಿವೆ, ಫ್ರೆಶ್ ಇದೆ. ನಾನು ಮೆಂತ್ಯ ಸೊಪ್ಪು ಮತ್ತು ಹರಿವೆ ಸೊಪ್ಪೆಲ್ಲ ತಗೊಂಡೆ ನೋಡಿ.
ಇನ್ನು ಹೀಗೆ ನೋಡ್ತಾ ನೋಡ್ತಾ ಇದ್ದರೆ ಎರಡೂ ಸೈಡಿಗೂ ಅಂಗಡಿಗಳನ್ನ ಹಾಕಿದ್ದಾರೆ. ಇವರು ನೋಡಿ ನಗ್ತಾ ಇದ್ದಾರೆ. ವ್ಯಾಪಾರ ಮಾಡುವಾಗ ಒಬ್ರಿಗೊಬ್ರಿಗೆ ತಮಾಷೆ ಮಾಡ್ಕೊಂಡು ನಗಾಡ್ಕೊಂಡು ವ್ಯಾಪಾರ ಮಾಡ್ತಾರೆ ಖುಷಿ ಖುಷಿಯಿಂದ. ಬಾಳೆಹಣ್ಣುಗಳಿವೆ, ಬೇರೆ ಬೇರೆ ವೆರೈಟಿ ಬಾಳೆಹಣ್ಣುಗಳು, ಹಾಗೆಯೇ ತರಕಾರಿಗಳು ಅದುವೇ ಇರೋದಲ್ವ ಸಂತೆಯಲ್ಲಿ. ಎಲ್ರಿಗೂ ಗೊತ್ತೇ ಇದೆ, ಯೂಶ್ವಲಿ ಬಾಕಿ ಟೈಮು ಅಂಗಡಿಗಳಿಗಿಂತ ಸಂತೆಯಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಹಾಗೆ ಒನ್ ಬೈ ಒನ್ ನೋಡ್ಕೋತಾ ಹೋಗಿ ಜನರೆಲ್ಲ ಒನ್ ಬೈ ಒನ್ ಅಂಗಡಿಗಳಿಗೆ ನೋಡ್ತಾ ಖರೀದಿ ಮಾಡ್ತಾ ಇದ್ದಾರೆ. ನೋಡಿ, ತುಂಬ ಏಜ್ ಆದವರು, ಮಕ್ಕಳು, ಹೆಂಗಸರು, ಹುಡುಗಿಯರು, ಹುಡುಗರು ಎಲ್ಲ ವೆರೈಟಿ ಜನ ಇದ್ದಾರೆ. ಎಲ್ಲ ಬ್ಯುಸಿಯಾಗಿದ್ದಾರೆ. ಅವರವರಿಗೆ ಏನೆಲ್ಲ ತರಕಾರಿ ಬೇಕು ಅದೆಲ್ಲ ಮನೆಗೆ ತಗೊಳ್ತಾ. ಇಲ್ಲೊಂದು ಪುಟ್ಟ ಹುಡುಗ ಖರೀದಿ ಮಾಡ್ತಾ ಇದ್ದಾನೆ ನೋಡಿ. ಹಾಗೆಯೇ ನಾನು ಕೂಡ ಮಾಸ್ಕ್ ಹಾಕ್ಕೊಂಡು ಓಡಾಡಿದೆ, ಧೂಳಿರತ್ತಲ್ವ ಎಷ್ಟೊಂದು. ಈಗ ನೋಡಿ ಇಲ್ಲಿ ಎಷ್ಟು ಫ್ರೆಶ್ ಕುಕುಂಬರು, ಬೀನ್ಸು, ಹೀರೆಕಾಯಿ. ನಾನು ಸ್ವಲ್ಪ ಹೀರೆಕಾಯಿ ತೊಗೊಂಡೆ 1 kg. ಹಾಗೆಯೇ ಚೆನ್ನಾಗಿತ್ತು. ಇನ್ನು ಚಪ್ಪಲಿ ಅಂಗಡಿ ಕೂಡ ಬಂದಿದೆ. santhe ಅಲ್ವಾ, ಬಟ್ಟೆ, ಚಪ್ಪಲಿ, ತರಕಾರಿ, ಹಣ್ಣು ಎಲ್ಲನೂ ಸಿಗತ್ತೆ ಇಲ್ಲಿ. ಆ್ಯಕ್ಚುಲಿ ನಾನು 3:30 4 ಗಂಟೆ ಟೈಮಿಗೆ ಹೋದದ್ದು. ಸೊ ಅಷ್ಟಕ್ಕೊಂದು ಜನ ಇಲ್ಲ, ಇಲ್ಲಾದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಓಡಾಡೋದೇ ಕಷ್ಟ. ಆದ್ರೂ ನೋಡಿ ಕೆಲವೊಂದು ಕಡೆ ತರ್ಪಲ್ಲೆಲ್ಲ ಹಾಕಿ ಒಂದು ನೀಟಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ ಎಲ್ಲ ಅಂಗಡಿಗಳನ್ನು ಕೂಡ. ಫ್ರೆಶ್ ಮೂಲಂಗಿ ನೋಡಿ ಎಷ್ಟಕ್ಕೊಂದಿದೆ ಅಲ್ವಾ. ಹಾಗೇ ತರಕಾರಿಗಳನ್ನು ನೋಡ್ತಾ ಇದ್ದರೆ ಒನ್ ಬೈ ಒನ್ ತಗೊಳ್ತಾ ಇರೋಣ ಅನಿಸುತ್ತೆ. ಹಣ್ಣು ಬೇಕು, ತರಕಾರಿ ಬೇಕು, ಅದು ಬೇಕು, ಇದು ಬೇಕು, ಅಷ್ಟಕ್ಕೊಂದು ಆಸೆ ಬಂದುಬಿಡುತ್ತೆ. ಯಾಕಂದರೆ ಅಷ್ಟಕ್ಕೊಂದು ರಾಶಿ ಇರುತ್ತಲ್ಲ ಫ್ರೆಶ್ ತರಕಾರಿಗಳು, ಸೊಪ್ಪು, ಅದು ಇದು. ನೋಡಿ ಬಟ್ಟೆಗಳು.
ಇವರು ನೋಡಿ ಎಷ್ಟು ನಗು ಮೊಗದಿಂದ ಇದ್ದಾರೆ, ಎಷ್ಟಕ್ಕೊಂದು ಹೊತ್ತು ನಿಂತು ವ್ಯಾಪಾರ ಮಾಡ್ತಾರೆ. ವೀಳ್ಯದೆಲೆ ಎಲ್ಲ ಇದೆ ನೋಡಿ. ಅಷ್ಟೊತ್ತು ವ್ಯಾಪಾರ ಮಾಡಿದರೂ ಕೂಡ ಖುಷಿ ಖುಷಿಯಾಗಿರ್ತಾರೆ, ನಗಾಡ್ಕೊಂಡಿರ್ತಾರೆ. ಅದೇ ಅಲ್ವಾ ವ್ಯಾಪಾರದ ಒಂದು ಕಲೆ ಅನ್ನೋದು. ಇಲ್ಲೂ ಕೂಡ ತುಂಬಾ ವೆರೈಟಿ ಬಾಳೆಹಣ್ಣು, ಬಾಳೆಕಾಯಿ ಎಲ್ಲ ಇದೆ. ಹಾಗೆ ನಾನು ಕೂಡ 1 kg ಕದಳಿ ಬಾಳೆಹಣ್ಣು ತಗೊಂಡೆ. ಸೊ ನಮ್ಮೂರು santhe ಅಂತೂ ಹೀಗೆ ಇದೆ ನೋಡಿ. ನಿಮ್ಮೂರು santhe ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಇನ್ನು ನೆಕ್ಸ್ಟ್ ತುಂಬ ವೆರೈಟಿ ಇದೆ ನೋಡಿ ಇಲ್ಲಿ. ಬೀಜಗಳು ಏನಪ್ಪ ಅಂದರೆ ಹಣ್ಣುಗಳು, ತರಕಾರಿಗಳೆಲ್ಲ ಸಸಿಗಳಾಗತ್ತಲ್ವ, ಅದರ ಬೀಜಗಳನ್ನು ಇಟ್ಕೊಂಡಿದ್ದಾರೆ. ಇನ್ನು ಜೋಳದ ಅಂಗಡಿ ನೋಡಿ, ಇಲ್ಲೂ ಕೂಡ ಸೈಜಲ್ಲಿ ಅದರ ತಕ್ಕ ಹಾಗೆ ರೇಟನ್ನು ಹೇಳ್ತಾ ಇದ್ದಾರೆ. ನಾನೊಂದು ಸ್ವಲ್ಪ ತಗೊಂಡೆ ಮನೆಗೆ. ಚೆನ್ನಾಗಿರುತ್ತೆ ಬೇಯಿಸಿ ಸೂಪ್ ಮಾಡೋಕ್ಕೆ, ಏನಾದರೂ ಒಂದು ರೆಸಿಪಿ ಮಾಡ್ಕೊಂಡು ತಿನ್ಬೋದಲ್ವ. ಹಾಗೆ ನೋಡಿದರೆ ಅಷ್ಟುದ್ದಕ್ಕೂ ಅಂಗಡಿಗಳ ಸಾಲಿದೆ. ತುಂಬಾ ಚೆನ್ನಾಗಿ ಸಿಸ್ಟಮೆಟಿಕ್ಕಾಗಿ ಇಟ್ಕೊಂಡಿರ್ತಾರೆ ಹಣ್ಣುಗಳು ನೋಡಿ. ಅಂತೂ ಇದನ್ನೆಲ್ಲ ಮುಗಿಸಿ ನಾನು ಮನೆಗೆ ಹೋಗ್ತಾ ಇದ್ದೇನೆ ಈಗ. ನಾನು ಫಸ್ಟ್ ಬರುವಾಗ ನಿಮಗೆ ರೋಡಿನ ಒಂದು ಸೈಡ್ ತೋರಿಸಿದ್ದೆ, ಉದ್ದಕ್ಕೂ ಅಂಗಡಿಗಳನ್ನೆಲ್ಲ ಇಟ್ಕೊಂಡಿದ್ರಲ್ವ ಸಾಲಾಗಿ ಸಿಸ್ಟಮೆಟಿಕ್ಕಾಗಿ. ಹಾಗೆ ಇದು ರೋಡಿನ ಇನ್ನೊಂದು ಸೈಡಲ್ಲಿರುತ್ತೆ. ಇದರಲ್ಲಿ 2 ರೋ ಅನ್ನು ಇಟ್ಕೊಂಡಿರ್ತಾರೆ. ಒಂದು ಸೈಡಲ್ಲಿ ಒಂದು ರೋ ಇರುತ್ತೆ, ಇದರಲ್ಲಿ 2 ಸಾಲುಗಳು ಉದ್ದಕ್ಕೆ, ಅದು ಕೂಡ ತುಂಬ ಉದ್ದ. ಎಲ್ಲೆಂದರಲ್ಲಿ ಅಂಗಡಿಗಳು ತರ್ಪಲ್ಲೆಲ್ಲ ಹಾಕಿ ಒಳಗಡೆ ಜನರಿಗೆ ಓಡಾಡೋಕ್ಕೆ ಬಿಸಿಲು ತಾಗಬಾರ್ದು, ಅಂಗಡಿಯವರಿಗೂ ಬಿಸಿಲು ತಾಗಬಾರ್ದು ಅಂತ ಸಿಸ್ಟಮೆಟಿಕ್ಕಾಗಿ ಅಂಗಡಿಗಳನ್ನು ಹಾಕ್ಕೊಂಡಿದ್ದಾರೆ ನೋಡಿ. ಸೊ ನಿಮಗೂ ಎಲ್ಲ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೇನೆ ನಮ್ಮ surathkal santheಯನ್ನು ನೋಡಿ. ಇಷ್ಟ ಆದರೆ ವಿಡಿಯೋವನ್ನು ಒಂದು ಲೈಕ್ ಮಾಡಿಬಿಡಿ, ಎಲ್ರಿಗೂ ಶೇರ್ ಮಾಡಿಬಿಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಂಗಡಿಗಳ ಮುಂದೆ ನಿಂತು ಡಿಟೇಲಾಗಿ santheಯನ್ನು ತೋರ್ಸೋಕ್ಕಾಗಿಲ್ಲ, ಆದರೆ ನಾನು ಓವರಾಲ್ ಆಗಿ ಟೋಟಲಿ ಹೇಗಿರುತ್ತೆ ಅಂತ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೇನೆ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.